ಒಂದೂರಾಗ ಒಂದು ಕುಟುಂಬ. ಮತ್ತೆ ಯಾರೇ ಕೇಳಿರಿ ಸ್ವಾಮಿಗಳು ಒಂದೂರಾಗ ಒಂದೇ ಕುಟುಂಬ ಹ್ಯಾಂಗ್ರಿ ಅಂತ ತಿಳ್ಕೊಂಡು, ಸಾಕಷ್ಟಿದ್ದು ನಮಗೆ ಬೇಕಾಗಿದ್ದು ಒಂದು ಕುಟುಂಬ. ಆ ಕುಟುಂಬದೊಳಗೆ ದಂಪತಿಗಳಿದ್ರು. ಕೆಲಸ ಏನಿತ್ತು ಆ ವ್ಯಕ್ತಿದಂತ ತಿಳ್ಕೊಂಡು ಕೇಳಿದ್ರೆ, ಆತ ಕಟ್ಟಡ ಕೆಲಸ ಮಾಡ್ತಿದ್ದ. ಕಟ್ಟಡ ಕೆಲಸ, ಕಟ್ಟಡ ಕೆಲಸ ಮಾಡ್ತಿದ್ದ. ಕಟ್ಟಡ ಕೆಲಸ, ಕಲ್ಲಿನ ಕೆಲಸ ಮಾಡವ ನೋಡ್ಲಿಕ್ಕ ಹೆಂಗಿದ್ದಂತೀರಿ? ಕರಿ ಹೊಲದಾಗ ನಿಂತ್ರ ಕಾಣ್ತಿದ್ದಿಲ್ಲ, ಅಟ್ಟು ಬೆಳ್ಳಗಿದ್ದವ. ಕಪ್ಪು ಬಣ್ಣಿತ್ತು, ಖರಾಗಂದ್ರೆ ಅದ್ಭುತ ಖರಾಗಿದ್ದವ. ಅಂಥವನಿಗೆ ಕರ್ಮ ಧರ್ಮ ಸಂಯೋಗ, ಹೆಣ್ಮಗಳು ಎಂತಕ್ಕೆ ಸಿಕ್ಕೇಳು ಅಂದ್ರೆ ಹುಣಿಮಿ ಚಂದ್ರಮನಂತ ಹೆಣ್ಮಗಳು ಸಿಕ್ಕೇಳು ಹೆಂಡತಿಯಾಗಿ. ಅಕ್ಕಿ ಹೆಂಗೋ ಏನೋ ಮದ್ವೆ ಮಾಡ್ಕೊಂಡಳ. ಮುಂದೆ ಮದ್ವೆ ಮಾಡ್ಕೊಂಡು ಜೀವನ ನಡೀತಿ. ಅವನು ದುಡಿತಿದ್ದ, ಸಂಪಾದನೆ ಚಲೋ ಇತ್ತು, ಸಂಪಾದನೆ ಚಲೋ ಇತ್ತು, ದುಡ್ಕೊಂಡು ಬರ್ತಿದ್ದ. ಸಂಪಾದನೆ ನೋಡಿದ್ರ ಗಂಡ ಬೇಕು ಅನಿಸ್ತಿತ್ತಕ್ಕಿಗೆ, ಅವನ ಮುಖ ನೋಡಿದ್ರೆ ಇದೇ ಗಂಡ ಅಂತೇಳಿ ಆಕಿ. ಅವನು ಸಂಪಾದನೆ ನೋಡಿದ್ರೆ ಐ ನನ್ನ ಗಂಡ ಕಟ್ಟಾಣಿ ಗುಂಡ ಅಂತೇಳು, ಮುಖ ನೋಡಿದ್ರೆ ಇದ್ರ ಜೋಡಿ ಹೆಂಗ ಜೀವನ ಮಾಡ್ಲೆ ಯವ್ವ ಅಂತ ವಿಚಾರ ಬರ್ತಿತ್ತು. ಹಿಂಗ ಕೆಲವೊಂದು ದಿವಸ ಹೋಯ್ತು. ಕೆಲವೊಂದು ದಿವಸ ಹೋದ ಬಳಿಕ ಒಂದಿನ ರೋಷಿ ಹೋಗಿ ತನ್ನ ಗಂಡಗಂತಾಳ, ಲೇ ಖೋಡಿ, ಏನು ಗಂಟೆ ಬಿದ್ದಿ ನನಗ? ನಾ ನೋಡ್ತಾ ಹುಣಿಮಿ ಚಂದ್ರಾಮ್ ಇದ್ದಂಗಿದ್ದೀನಿ, ಹಾ ತಳ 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 ಹೊಳಿತೀನಿ, ನೀ ನೋಡ್ತ್ಯಾ ಕರಿ ಹಂಚ, ಹೆಂಗ ನಿನ್ ಜೋಡಿ ಬಾಳ್ವೆ ಮಾಡೋದು, ಹೆಂಗ ನಿನ್ ಜೋಡಿ ಬಾಳ್ವೆ ಮಾಡು ಅಂದಾಗ ಅವ ಸಾಧು ಪ್ರಾಣಿ ಅದವ ಅಂತಾನ, ನೋಡ ನೀ ಹೆಂಗಿದ್ದಿ ಏನಿದ್ದಿ, ನಾ ಹೆಂಗದೀನಿ ಮುಖ್ಯ ಅಲ್ಲ, ಹಂಗ ಹಿಂಗ ನೀ ಹಂಗಿದ್ದಿ ನಾ ಹಿಂಗಿದ್ದೀನಿ, ಇಬ್ಬರಿಗೆ ಭಗವಂತನ ಗಂಟು ಹಾಕ್ಯಾನ, ಈ ಹಾಕಿದ ಗಂಟು ಬಿಚ್ಕೊಳ್ಳಾರ್ದ ಹೋದ್ರ ನಾವು ಮನುಷ್ಯರು, ಇಲ್ಲಂದ್ರ ಮನುಷ್ಯರಲ್ಲ ಅಂತಿದ್ದವ. ಹೆಂಗ ಇರು, ನೀ ಬ್ಯಾಳಗಿರು ನಾ ಕರಿಗಿರು, ಹಾಕ್ಯಾರ ಗಂಟ, ಸಮಾಜ ಕೂಡ್ಯದ, ದೇವರ ನಿರ್ಮಾಣ ಮಾಡಿ ಕಳ್ಸ್ಯಾನ, ಇಬ್ಬರಿಗೆ ಜೋಡಿ ಮಾಡ್ಬೇಕಂತ ನಾವು ಕಳ್ಸ್ಯಾನ, ಬಂದೀವಿ ಅಂದಾಗ ಮುಗೀತು, ಹಿಂಗ ಜೀವನ ಮಾಡ್ಕೋತ ಹೋದ್ರಾಯ್ತು, ಬ್ಯಾರೆ ವಿಚಾರ ಮಾಡಬೇಡ ಅಂತ ಅವ ಅಂತಾನ. ಈಕಿ ಅಂತಾಳ, ಆಗೋದಿಲ್ಲ ತೋ, ನಿನ್ ಜೋಡಿ ಆಗೋದಿಲ್ಲ ನನಗೆ, ನಿನ್ ಜೋಡಿ ನನಗೆ ಆಗೋದಿಲ್ಲ, ಮತ್ತೇನು ಮಾಡಬೇಕಂತಿ? ನಾನು ನಿನಕ್ಕಿಂತಲೂ ಚಲೋ ಇರಬೇಕು, ನಿನಕ್ಕಿಂತ ಚಲೋ ಇರಬೇಕು, ನಿನಕ್ಕಿಂತ ಶ್ರೀಮಂತ ಇರಬೇಕು, ಅಂಥವನಿಗೆ ನೋಡಿ ಮದುವೆ ಮಾಡ್ಕೋಬೇಕಂತೀನಿ. ಅಂತಾನೆ. ಯಾಕೋ ಭಾಳ ಆಗಲಿಲ್ಲ ಇದು ಒಂದವ, ಇದು ಯಾಕೋ ಒಂದಿಟ್ಟು ಜಾಸ್ತಿ ಆಗಲಿಲ್ಲ, ಏನ್ ಜಾಸ್ತಿ ಇಲ್ಲ ಏನಿಲ್ಲ, ನೀ ಸಾಕಂದ್ರೆ ಸಾಕು ನನಗೆ. ಯಾವಾಗ ಹೋತಿ? ಈ ಸದ್ಯ ಹೊಂಟನ ಅಂದಳು. ಈ ಸದ್ಯ ಹೊಂಟನ ಅಂದಳು. ಮತ್ತು ಹೋಗೋದು ಹೋತಿ ಏನದು, ಹೋಗೋದು ಹೋತಿ, ನಾ ಕಟ್ಟಿದ ತಾಳಿ ಒಂದು ಇಟ್ಟುಕೊಂಡು ಯಾಕೆ ಹೋತಿ, ಕೊಟ್ಟ ಹೋಗಂದವ. ಹೋಗೋದಂತೂ ಒಂಟಿ, ಹಂಗ ಹೋಗಬೇಡ, ನಾ ಕಟ್ಟಿದ ತಾಳಿ ನನಗೆ ಕೊಟ್ಟು ಹೋಗು ಅಂದಾಗ ಹೆಣ್ಮಗಳಿಗೆ ತಾಳಿಯ ಒಂದು ಪರಿವೇನೂ ಇಲ್ಲ, ಅದು ಮುತ್ತೈದಿತನ ಅನ್ನೋದು ಪರಿವೇ ಇಲ್ಲ, ಏನೇನು ಇಲ್ಲಾರ್ದಂಗನ ತಾಳ ತಗೋ ಅಂತ ತಿಳ್ಕೊಂಡು ಪಡಕ್ಕನ ಹಿಂಗ ಜಗ್ಗಿ ಅವನ ಮುಖದ ಮ್ಯಾಗ ಒಗದು ಬಿಟ್ಲು.
ಅವ ಅಂತಾನ, ಹುಷಾರಿ, ಯಾವುದೋ ಒಂದು ಮೋಹಕ್ಕೆ ಬಲಿಯಾಗಿ ಹೊಂಟಿದ್ದೀನಿ, ಬೇಡ ಅನ್ನೋದಲ್ಲ, ಹೋಗು. ನನ್ನ ಗೊಡವಿ ನೀ ಮಾಡ್ಲಾರೆ ಹೊಂಟಿದಂದ್ರೆ ಕೂಡ ನಿನಗೊಂದೀಟು ಕಿವಿ ಮಾತು ಹೇಳ್ತೀನಿ. ಯಾವುದೋ ಒಂದು ಮೋಹಕ್ಕೆ ಬಲಿಯಾಗಿ ಹೋಗಿ ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಹೋಗ್ತಾ ಇದೆಯಲ್ಲ, ಹೊಸ್ತಲ ದಾಟೋಕ್ಕಿಂತ ಮೊದಲು ಒಂದು ವಿಚಾರ ಮಾಡು. ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಹೊಳ್ಳಿ ಈ ಹೊಸ್ತಲ ದಾಟಿ ಒಳಗೆ ಬರುವಂಗಿಲ್ಲ, ವಿಚಾರ ಮಾಡಿ ಹೊರಗೆ ಹೆಜ್ಜೆ ಇಡು ಅಂದವ. ಖಬರ್ದಾರ್, ನೀ ಹೋಗ್ಲಿಕ್ಕೆ ಬೇಡ ಅನ್ನೋದಿಲ್ಲ, ಹೋಗು. ಹೋದಿ ಅಂದ್ರೆ ಹೊಳ್ಳಿ ಈ ಕಡೆ ಬರುವಂಗಿಲ್ಲ, ಹೊಳ್ಳಿ ಹೊಸಲ ದಾಟಿ ಒಳಗೆ ಬರುವಂಗಿಲ್ಲ, ನೀ ಹಂಗ ಹೋಗ್ಬೇಕು ನೋಡು ಅಂದಾಗ, ಆಯ್ತು ಬಿಡು, ಸಾಕಾಗಿ ಹೊಂಟಿನಿ, ಮತ್ತೆ ಯಾಕೆ ಬರ್ಲಿ ಬಲಿ ಅಂದಳಾಕಿ. ಸಾಕಾಗೆ ಹೊಂಟಿನಿ, ನೀ ಸಾಕತ್ತ ಹೊಂಟಿನಿ, ನಿನ್ನ ಮೋತಿ ನೋಡಿ ನೋಡಿ ಸಾಕಾಗ್ಯದ ಹೊಂಟಿನ, ನಾ ಮತ್ತೆ ಯಾಕೆ ಬರ್ಲಿ ಅಂತ ತಿಳ್ಕೊಂಡು ಹೋಗಿ ಬಿಟ್ಲು. ಹೊಂಟ್ಲು, ರೋಡ್ ಗೋಡ್ ತಿರ್ಗಾಡ್ಕೋತ ಗಂಡ ದುಡಿಮೆ ಮಾಡಿದೊಂದಿಟ್ಟು ಹಣ ತಗೊಂಡಿಳು. ಹಣ ತಗೊಂಡು ತಿರ್ಗಾಡ್ಕೋತ ತಿರ್ಗಾಡ್ಕೋತ ಹೊಂಟ್ಲು. ರೋಡ್ ಮ್ಯಾಗ ಬರುವುದ್ರಾಗ ಹಾದ್ಯಾಗ ಮತ್ತೆ ಯಾರು ಭೇಟಿ ಆಗೋರಿಲ್ಲ. ಭೇಟಿ ಆದವರಿಗೆಲ್ಲ ಕೇಳಕತ್ರು. ನಮ್ಮ ಬಿರಾದರ್ ಸರ್ ಅಂತವ್ರು ಒಬ್ಬರು ಸಿಕ್ಕರು ಅವ್ರಿಗೆ. ಆ ಹೆಣ್ಮಗಳಿಗೆ ಸಿಕ್ಕಳು, ಕೇಳ್ತಾಳ, ಅಣ್ಣವ್ರ, ನಮ್ಮ ದೇಶದಾಗ ಭಾಳ ಸಾವ್ಕಾರ ಯಾರ ರೀ? ಯಾಕ ಬೈ? ಇಲ್ರಿ, ಅವ್ರ ಕಡೆ ಒಂದಿಟ್ಟು ಕೆಲಸ ಅದ ಹೇಳ್ರಿ, ಯಾರಾರ? ಏನು ಟಾಟಾ, ಅಂಬಾನಿ, ಅದಾನಿ ಅಂಥವ್ರು ಅದಾರ. ಎಲ್ಲಿರ್ತಾರೆ ಅವರು? ಏನು ಅವ್ರು ಮುಂಬೈದಾಗ ಮನಿ ಯಾವ, ದೆಹಲಿಯಾಗ ಮನಿ ಯಾವ, ಹೊರಗಿನ ದೇಶದಾಗ, ಇಲ್ಲಿ ನಮ್ಮ ದೇಶದಾಗ ಎಲ್ಲಿರ್ತಾರೆ? ಮುಂಬೈದಾಗ ಇರ್ತಾರೆ ನೋಡವ ಅಂತ ಹೇಳಿದ್ರು ಅವರು. ಮುಂಬೈಗೆ ಹೊಂಟ್ಲು, ಅಂಬಾನಿ ಮನಿ ಹುಡುಕಾಡ್ಕೊಂಡು ಮುಂಬೈಗೆ ಹೊಂಟ್ಲು. ಮುಂಬೈನಿಗೆ ಹೋಗ್ಯಾಳ. ಮುಂಬೈಗೆ ಹೋಗಿ ಮತ್ತು ಈಕೆ ಹೆಣ್ಮಗಳು ಅಂಬಾನಿ ಮನೆ ಮುಂದೆ ಹೋಗಿ ನಿಂತ್ರೆ ಯಾರೇ ಬಿಡ್ತಾರ? ಗೇಟ್ ಕೀಪರ್ ಒಳಗ ಬಿಡುವಲ್ಲ ಅದ, ಒಳಗೆ ಬಿಡುವಲ್ಲ ಅದ. ಈಕೆ ವಾದ ವಿವಾದ ನಡೀತು. ಒಳಗಿರ್ತಕ್ಕಂಥ ಮನೆ ಯಜಮಾನನಿಗೆ ಇದು ಗೊತ್ತಾಗಿ, ಯಾರೋ ಯಾರೋ ಒಬ್ರು ಹೆಣ್ಮಗಳ್ರಿ, ನಿಮಗೆ ಭೇಟಿ ಆಗ್ಬೇಕಂತಾಳ, ಕಳಿಸು ಒಳಗಂದ್ರ ಅವರು. ಒಳಗೆ ಕಳ್ಸಂದು ಹೊರಗೆ ಬಂದ್ರು. ಯಾಕವ್ವ ಹಿಂಗೆ ಬಂದಿದಿ? ಇಲ್ರಿ, ನಾ ಒಂದು ಅಪೇಕ್ಷೆ ಇಟ್ಕೊಂಡು ಬಂದೀನಿ. ಏನು ಅಪೇಕ್ಷೆ? ನೀವು ಏನು ಅನ್ಕೋಬಾರ್ದು, ನಾ ಹೇಳ್ತೀನಿ ಅಂದಳಾಕಿ. ಅಲ್ವಾ, ಹೇಳಕ ಬಂದಿದಿ, ಅನ್ಕೊಳ್ಳೋದೇನದ ಹೇಳು ಅಂದ್ರು. ಹೇಳಕ ಬಂದಿದಿ, ಎಲ್ಲಿಂದ ನೀ ದೂರದಿಂದ ಬಂದಿದಿ, ಕಷ್ಟಪಟ್ಟು ಬಂದಿದಿ, ಹೇಳ್ಬೇಕಂತ ಬಂದಿದಿ, ಏನು ಹೇಳು ಅಂದಾಗ ಆಕಿ ಅಂತಾಳೆ, ನಾ ನಿಮಗೆ ಮದುವೆ ಆಗ್ಬೇಕಂತೀನಿ ಅಂದಳು. ನೋಡಿ ಅಂತ ಕೆಣಮೊಳಗೆ ಗೊತ್ತಿಲ್ಲ ಕೋನಿಲ್ಲ, ಮದುವೆ ಮಾಡ್ಕೊಂಡು ಗಂಡಗ ಮನೆಯಾಗಿ ಬಿಟ್ಟಾಳ. ನಾನು ನಿಮ್ಮ ಮದುವೆ ಮಾಡ್ಕೋಬೇಕಂತೀನ್ರಿ ಅಂದಳು. ಅವಂದ, ಅಲ್ವಾ, ನನಗ್ಯಾಕೆ ಮದುವೆ ಮಾಡ್ಕೋಬೇಕಂತೀನಿ ನೀನು? ನೀವು ನೋಡ್ರಿ, ನೋಡ್ಲಿಕ್ಕೆ ಚಂದ ಅದೀರಿ, ನೋಡ್ಲಿಕ್ಕೆ ಚಂದ ಅದಿರಿ, ಬಣ್ಣ ಬೆಳಗದ, ಸಿಕ್ಕಾಪಟ್ಟಿ ದೇಶದಾಗ ಶ್ರೀಮಂತರಂತ ಬಿರಾದರ್ ಸರ್ ಹೇಳಿ ಕಳ್ಸ್ಯಾರ ನನಗ, ಅದಕ್ಕೆ ನಿಮಗೆ ಮದುವೆ ಮಾಡ್ಕೋಬೇಕಂತೀನಿ. ಹಾ, ಅವ ಅಂತಾನ, ಹುಚ್ಚುಗೊಟ್ಟಿ, ನಾ ಎದರ ಬೆಳಗ ನಿನ್ನ ಹುಚ್ಚಿ, ನಾ ಎದರ ಬೆಳಗ? ಇಡೀ ಜಗತ್ತನಾಗ ಬೆಳಗಿದ್ದಾವಂದ್ರ ಒಬ್ಬನ ಒಬ್ಬ ಅವ ಯಾರು ಅಂತ ತಿಳ್ಕೊಂಡು ಕೇಳಿದ್ರು, ಸೂರ್ಯದೇವ ಬೆಳಗದನ, ಅವನಿಗೆ ಮದುವೆ ಮಾಡ್ಕೊನಿ ಅಂದ್ರು ಅವರು. ಇಡೀ ಜಗತ್ನಾಗ ಎಲ್ಲಾ ಕತ್ತಲಿಗೆ ಬೆಳಗ ಮಾಡವಂದ್ರ ಸೂರ್ಯದೇವದನ, ಹೋಗ ಅವನಿಗೆ ಮದುವೆ ಮಾಡ್ಕೋನಿ.
ಅಲ್ಲಿ ಹೆಂಗ್ ಹೋಗ್ಬೇಕ್ರಿ? ಹೋಗ್ರಿ, ನಿನ್ ಶಕ್ತಿ ಅದ ಹೋಗತ್ತಂದ್ರು ಅವರು. ಕತೆ ಕಾಲ್ಪನಿಕ ಅದ ಹೇಳಕತ್ತೀನಿ ನಿಮಗ. ಸೂರ್ಯನ ಬಳಿ ಹೋದಳು. ಸೂರ್ಯದೇವನ ಹತ್ರ ಹೋಗಿ ನಮಸ್ಕಾರ ಮಾಡಿ, ಸೂರ್ಯದೇವ ನಿನಗೆ ಮದುವೆ ಮಾಡ್ಕೋಬೇಕಂತೀನಿ. ಹೊಚ್ಚಗೋಟಿ ಅಂದವ. ಏನೋ ಸನಿ ಬಂದಿದ, ಬಹಳ ದೊಡ್ಡದದ, ಸುಟ್ಟಕೊಂಡು ಹೋದಿ, ಮುಂದಕ್ಕೆ ಹೋಗು ನೀ ಮೊದಲ. ನಾವು ಸೂರ್ಯದೇವ ಮುಂದಕ್ಕೆ ಹೋಗು. ಇಲ್ಲ, ನಾ ಮದುವೆ ಮಾಡ್ಕೋಬೇಕಂತೀನಿ. ಯಾಕೆ ನನಗೆ ಯಾಕೆ ಮದುವೆ ಮಾಡ್ಕೋಬೇಕಂತಿ? ಜಗತ್ನಾಗ ಎಲ್ಲರಿಗಿಂತ ಬೆಳಗದಿರಂತ, ಎಲ್ಲರಿಗಿಂತ ಬೆಳಗದಿರಂತ ಯಾರು ಹೇಳ್ಯಾರ? ಅಂಬಾನಿ ಹೇಳ್ಯಾನ. ಹೌದಾ? ಈ ಬೆಂಕ್ಯಾಗ ನಿನಗೆ ತಳ್ಕೊಳಕ್ ಆಗೋದಿಲ್ಲ, ಕರ್ಕಲಾಗಿ ಸುಟ್ಟಕೊಂಡು ಸತ್ ಹೋಗ್ತಿ. ಅದಕ್ಕೆ ನನಕ್ಕಿಂತಲೂ ಬೆಳಗ ಆಮ್ಯಾಲ ತಂಪಾದ ಬೆಳಕು ಕೊಡ್ತಕ್ಕಂಥವ ಅಂದ್ರೆ ಚಂದ್ರ ಅದನ, ಅವನ ಹತ್ರ ಹೋಗು ಒಂದು ಸೂರ್ಯ. ಸೂರ್ಯ ಚಂದ್ರನ ಬಲಿ ಕಳ್ಸದ. ಅವನಿಗೆ ಹೋಗಿ ಹೇಳ್ತಾಳ, ಯಾಕೆ ಬಂದೆವ? ನಿಮ್ಮ ಮದುವೆ ಮಾಡ್ಕೋಬೇಕಂತ ಬಂದಿಂದಿ, ನನಗೆ ಯಾಕೆ ಮದುವೆ ಮಾಡ್ಕೋಬೇಕತಿ? ನನಗೆ ಯಾಕೆ ಮದುವೆ ಮಾಡ್ಕೋಬೇಕತಿ? ನೀವು ಎಲ್ಲರಿಗಿಂತ ಶ್ರೇಷ್ಠದಿರಿ, ಬೆಳಗದಿರಿ, ತಂಪು ಬೆಳಕು ಕೊಡ್ತೀರಿ, ಅದಕ್ಕೆ ಶ್ರೀಮಂತರು ಅದಿರಿ, ನಿಮಗೆ ಮದುವೆ ಮಾಡ್ಕೋಬೇಕಂತೀನಿ. ನೋಡವ, ನೀ ಎಲ್ಲ ಬಂದಿದ್ದೇನೋ ಬರೋಬರಿ, ನನ್ನ ಬಳಿ ಯಾರು ಕಳ್ಸಿದ್ರು ನಿನಗೆ? ಸೂರ್ಯ ಕಳ್ಸ್ಯಾನ್ರಿ. ಹಾ, ಬರೋಬರಿ ಕಳ್ಸ್ಯಾನವ, ಅವ ಉರಿ ಬಿಸಲ, ನಾ ತಂಪ ಬೆಳಕ. ಆದ್ರೆ ಒಂದು ಹೇಳ್ತೀನಿ ಕೇಳು, ನಾ ಎಷ್ಟೋ ಪ್ರಕಾರವಾಗಿ ಬೆಳಕ ಬಿಡಬೇಕಂದ್ರೂ ಕೂಡ ಮೇಘರಾಜ ಮೋಡಾಗಿ ನನ್ನ ಎದುರಿಗೆ ಬಂದಂದ್ರೆ ನನ್ನ ಬೆಳಕು ಗಪ್ಪಾಗಿ ಬಿಡ್ತದ ತಂಗಿ, ತೆಳಗ ಬೆಳಕು ಹೋಗುದಿಲ್ಲ. ನನ್ನ ಎದುರಿಗೆ ಮೋಡ ಬತ್ತಂದ್ರೆ ನನ್ನ ಬೆಳಕಿನ ಕಿರಣ ಒಂದು ತುಸುನು ಕೆಳಗೆ ಭೂಮಿ ಮುಟ್ಟುವುದಿಲ್ಲ. ಮತ್ತು ನೀನೇ ವಿಚಾರ ಮಾಡು, ನಾನ ಶ್ರೇಷ್ಠ ಅವನ ಅಂದಾಗಿಕ್ಕಿ ಅಂತಾಳ. ನೀವು ಅಲ್ಲಿ ಬಿಡ್ರಿ, ಅವನ ಶ್ರೇಷ್ಠ ಅಂದಳಿಕಿ. ಮತ್ತು ಹೋಗು ಅವನ ಬಲ್ಲಿ ಹೋಗು. ಮೇಘರಾಜನ ಹತ್ರ ಬಂದಳು. ಮೇಘರಾಜ ಹೇಳ್ತಾಳ, ಮೇಘರಾಜ, ನೀವ ಜಗತ್ತಿನೊಳಗೆ ಶ್ರೇಷ್ಠ ಅಂತ ತಿಳ್ಕೊಂಡು ನಿಮ್ಮನ್ನು ಮದುವೆ ಮಾಡ್ಕೋಬೇಕಂತ ಬಂದೀನಿ. ಆಯ್ತು, ಬಂದಿದ್ದಿ, ಭಾಳ ಚಲೋ ಐತವ, ನಾ ಶ್ರೇಷ್ಠ ಅಂತ ಬಂದಿದಿ, ಯಾರು ಕಳ್ಸ್ಯಾರ ನಿನಗ? ಚಂದ್ರ ಕಳ್ಸ್ಯಾನ, ಚಲೋ ಮಾಡ್ಯಾನ ಬಾ ಅಂತ ತಿಳ್ಕೊಂಡವ ಅಂತಾನ. ನಾನು ಎಷ್ಟೋ ದೊಡ್ಡ ಪ್ರಮಾಣದಾಗ ಮೋಡ ಹೂಡಿದ್ರು ಕೂಡ, ಮೋಡ ತಯಾರು ಮಾಡಿ ಎಷ್ಟೋ ದೊಡ್ಡ ಪ್ರಮಾಣದಾಗ ನಾನು ಮೋಡ ತಯಾರು ಮಾಡಿ ಇಲ್ಲಿ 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 ಮಳೆಯಾಗಿ ಬೀಳಬೇಕು ಅನ್ಕೊಂಡ್ರೆ ವಾಯುದೇವ ಉಪ್ಪತ್ತು ಊದಿ ಬಿಟ್ಟಂದ್ರ ಇಲ್ಲಿ ಆಗ್ಬೇಕಾಗಿದ್ದು ಎಲ್ಲೋ ಹೋಗಿ ಆತದ ನನ್ನ ಪರಿಹಾರ. ಅದಕ್ಕೆ ನಾ ಶ್ರೇಷ್ಠ ಅಲ್ಲವ್ವ, ನನಕ್ಕಿಂತ ಶ್ರೇಷ್ಠ ವಾಯುದೇವದಾನ. ಹೊಂಟ್ಲಿಕ್ಕಿ ಒಡ್ಡನ ಹೆಂಡತಿ ಗಿಡ್ಡವ ಎಲ್ಲಿಗೆ ಹೊಂಟ್ಲು? ವಾಯುದೇವನ ಹುಡುಕಾಡ್ಕೋತ ಹೊಂಟ್ಲಿಕ್ಕಿ. ಹಾ, ವಾಯುದೇವನ ಹುಡುಕಾಡ್ಕೊತ ಹೋದಳು. ವಾಯುದೇವನ ಹತ್ರ ಬಂದು ಕೈ ಮುಗಿದು, ವಾಯುದೇವ ನಿಮ್ಮನ್ನು ಮದುವೆ ಮಾಡ್ಕೋಬೇಕಂತ ತಿಳ್ಕೊಂಡು ಭೂಲೋಕದಿಂದ ಬಂದೀನಿ, ನನಗೆ ಮದುವೆ ಮಾಡ್ರಿ, ಮದುವೆ ಮಾಡ್ಕೋರಿ. ನನಗ್ಯಾಕೆ ಮದುವೆ ಮಾಡ್ಕೋಬೇಕತ್ತೀಯವ? ಇಲ್ರಿ, ಸೂರ್ಯ ಚಂದ್ರ ಮೇಘರಾಜ ಎಲ್ಲಾ ಕಡೆ ಹೋಗಿ ಬಂದ, ಎಲ್ಲರೊಳಗೆ ನೀವ ಶ್ರೇಷ್ಠ ಅಂತ ಗೊತ್ತಾಯ್ತು, ಅದಕ್ಕೆ ನಿಮಗೆ ಮದುವೆ ಮಾಡ್ಕೋಬೇಕಂತ ಬಂದೀನಿ. ಉತ್ಸವ ನಾಯಾ ಮಣ್ಣನ ಶ್ರೇಷ್ಠ ಅಂತನ ವಾಯುದೇವ, ನಾಯಾ ಮಣ್ಣನ ಶ್ರೇಷ್ಠ. ನಾನು ಎಷ್ಟೋ ಜೋರಾಗಿ ಗಾಳಿ ರೂಪವಾಗಿ ಹೊಂಟರು ಕೂಡ ದೊಡ್ಡದಾಗಿರ್ತಕ್ಕಂಥ ಪರ್ವತ ಇದ್ರಿಗಿತ್ತು ಅಂದ್ರೆ ಅದನ್ನು ದಾಟಿ ಮುಂದಕ್ಕೆ ಹೋಗೋದಾಗೋದಿಲ್ಲ ನನಗೆ. ಆ ಪರ್ವತ ದಾಟಿ ಮುಂದೆ ಬೀಸಾಕಾಗೋದಿಲ್ಲ. ಅದಕ್ಕೆ ನಾ ಶ್ರೇಷ್ಠ ಅಲ್ಲ ಬಾಯಿ, ಆ ಪರ್ವತ ರಾಜ ನನಗಿಂತಲೂ ಶ್ರೇಷ್ಠ ಅದನ್ನು ನೋಡು, ಅವನಿಗೆ ಹೋಗಿ ಮದುವೆ ಮಾಡ್ಕೋನಿ ಅಂದ್ರು ಅವ್ರು.
ಎಲ್ಲಿ ಹೊಂಟ್ಲಿಕ್ಕಿ? ಪರ್ವತರಾಜನ ಹತ್ರ ಬಂದಳು. ಬಂದ ಅವನಿಗೆ ಕೈ ಮುಗಿದು ಕೇಳ್ತಾಳ, ಪರ್ವತರಾಜ, ಸೂರ್ಯ, ಚಂದ್ರ, ಮೇಘರಾಜ, ವಾಯುದೇವ ಎಲ್ಲರಿಗಿಂತ ನೀವು ಭಾಳ ಶ್ರೇಷ್ಠತ್ತ, ನಿಮಗೆ ಮದ್ವೆ ಮಾಡ್ಕೋಬೇಕಂತ ಬಂದೀನಿ, ನನಗೆ ಮದ್ವೆ ಮಾಡ್ಕೋರಿ. ಹೌದವ್ವ, ನೀ ಎಲ್ಲ ಬರೋಬ್ಬರಿ ಜಾಗಕ್ಕೆ ಬಂದಿದಿ, ನಾನು ಶ್ರೇಷ್ಠ ತಿಳಿ ಅಂತ ತಿಳ್ಕೊಂಡು ಬಂದಿಯಲ್ಲ, ಬಹಳ ಸಂತೋಷ ಆಯ್ತು, ನನಗೂ ಕೇಳಿ ಖುಷಿ ಆಯ್ತು ಒಂಥರ. ಆದ್ರೆ ನೀ ತಪ್ಪು ತಿಳ್ಕೊಂಡಿದಿ. ನಾನು ಎಷ್ಟೋ ದೊಡ್ಡ ಪ್ರಮಾಣದಾಗ ವಾಯುದೇವನನ್ನ ತಡೆದು ನಿಲ್ಲಿಸುವಂತ ಶಕ್ತಿ ನನ್ನ ಬಲ್ಲಿ ಆದ. ಆದ್ರೆ ಸಾಮಾನ್ಯ ಒಬ್ಬ ವಡ್ಡ ತನ್ನ ಸುತಿಗಿ ಚಾಂದ್ ತಗೊಂಬಂದು ಸಣ್ಣಗೆ ಕುಟ್ಟಾಕತ್ತಂದ್ರ ಪುಡಿ ಪುಡಿಯಾಗಿ ನೆಲಕ್ಕೆ ಬೀಳ್ತೀನವ, ನಾ ಶ್ರೇಷ್ಠ ಅಲ್ಲ, ಆ ವಾಡ್ಡ ಶ್ರೇಷ್ಠನ ಅಂತ ತಿಳ್ಕೊಂಡು ಪರ್ವತ ರಾಜ ಹೇಳ್ತಾನ. ಹುಚ್ಚ ಹಿಡಿತಿಕಿಗಿ. ಯಾವ ವಡ್ಡ ಬ್ಯಾಡಂತ ಬಿಟ್ಟು ಬಂದೀಳೋ ಅದೋ ವಡ್ಡ ಶ್ರೇಷ್ಠ. ಹಂಗಂತೀರಿ? ಹೌದವ, ಹುಚ್ಚದಿ ಏನೇನು? ನಾನು ಎಷ್ಟೋ ದೊಡ್ಡ ಪ್ರಮಾಣದಾಗಿದ್ರು ನನ್ನ ತಲೆ ಮ್ಯಾಗ ಕೂತು, ನನ್ನ ತಲೆ ಮ್ಯಾಗ ಕೂತು ಅವ ಉಳಿ ತಗೊಂಡು ಸಣ್ಣಗೆ ಕಡ್ಯಾಕತ್ತ ತಿಳಿನಿ, ಪುಡಿ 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 ಪುಡಿಯಾಗಿ ಬಿದ್ದು ಬಿಡ್ತೀನ. ನಾವ್ಯಾರು ಶ್ರೇಷ್ಠ ಅಲ್ಲವ, ಆ ವಡ್ಡನ ಶ್ರೇಷ್ಠ ಅದ ನೋಡು ಅಂತಾಳ. ಗಂಡ ತಾಕೀತು ಮಾಡಿ ಕಳ್ಸ್ಯಾನ ಮೊದಲೇ. ಹೊಸ್ತಲು ಹೊರಗೆ ಹೋಲಕತ್ತಿದಿ, ಒಳಗೆ ಬರುವಂಗಿಲ್ಲ ಅಂತ ತಿಳ್ಕೊಂಡು. ಕಡೆಗೆ ಏನಾಗಿದ್ದಾಲಿ, ನಾಲ್ಕು ಬೈದ, ನಾಲ್ಕು ಹೊಡೆದ, ನಾಲ್ಕು ಒದ್ದ, ಕಟ್ಕೊಂಡ ಗಂಡದನ ಏನಿದ್ರು ಅವನ ಪಾದನೇ ಗತಿ ಅಂತ ತಿಳ್ಕೊಂಡು, ಬಿಟ್ಟು ಗಂಡನ ಪಾದನೇ ಗತಿ ಅಂತ ತಿಳ್ಕೊಂಡು ಹೊಳ್ಳೆ ಮಾತ ತನ್ನ ಮನೆಗೆ ಬರಾಕತ್ತಾಳ. ತನ್ನ ಮನೆಗೆ ಬರೋದ್ರಾಗ ಗಂಡ ಎದುರಿಗಿರ್ತಾನೆ. ಯಾಕ ಯಾಕ ಗಪ್ಪ, ಮಾತಿಲ್ಲ ಕತಿ ಇಲ್ಲ. ಯಾಕ ಭಾಳ ಭರಾಟಿಲಿ ಹೋಗಿತ್ತಲ್ಲ ಗಾಡಿ, ತಣ್ಣಗಾಗಿ ಹೊಂಟದ ಯಾಕ ಅಂತ ಅವ ಕೇಳ್ತಾನ. ಇಲ್ರಿ, ನನಗೆ ಗೊತ್ತಾಗಿದ್ದಿಲ್ಲ. ಏನು ಗೊತ್ತಾಗಿದ್ದಿಲ್ಲ? ಅಲ್ಲ, ಇರ್ತಕ್ಕಂಥ ತಟ್ಟೆ ಒಳಗನ ಅನ್ನ ಬದಿಗೆ ಸರಿಸಿ ಬ್ಯಾರೆ ಎಲ್ಲೋ ಹೋಗಿ ಏನೋ ತಿನ್ಬೇಕಂತ ಈಗ ತಿರುಗಾಡಿ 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 ಹೋದ್ರೆ ಇದೋ ಅನ್ನ ಶ್ರೇಷ್ಠ ಅಂತ ನನ್ನ ಅರಿವಿಗೆ ಬಂದದ್ರಿ. ಪತಿದೇವ, ನೀನ ನನಗ ಗತಿ, ನೀನ ನನಗ ಮತಿ, ನಿನ್ನ ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ತಿಳ್ಕೊಂಡು ಹೋಗಿ ಗಂಡನ ಪಾದಕ್ಕೆ ಒದ್ದಾಳಕ್ಕೆ ಬಿದ್ದು ಬಿಟ್ಳಂತ. ಅವಾಗ ಅವ ಅಂತಾನ, ಅದಕ್ಕ ಹೇಳಿದ್ದ ಹುಚ್ಚಿ ನಾನು ನಿನಗೆ ಹೇಳಿದ್ದ, ಅದಕ್ಕ ಹೇಳಿದ್ದ ನಾನು, ವಿಚಾರ ಮಾಡಿ ಹೋಗುವಂತ ತಿಳ್ಕೊಂಡು. ನಾನು ಹೇಳುವ ಕತೆ ಕಾಲ್ಪನಿಕವಾಗಿದ್ರು ಕೂಡ ಏನು ಹೇಳಕ್ ಹೊಂಟೀನಿ ನಾನು ತಿಳ್ಕೊಂಡು ಕೇಳಿದ್ರೆ, ನಮ್ಮ ಧರ್ಮ ಅನ್ನೋದು ನಮಗ ಶ್ರೇಷ್ಠ ಅದ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮದಾಗ ಹುಟ್ಟೀವಿ. ಆ ಧರ್ಮವನ್ನು ನಾವು ಆಚರಣೆ ಮಾಡೋಣ. ಧರ್ಮ ನಾವು ರಕ್ಷಣೆ ಮಾಡ್ದೀವತ್ತಂದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದ ಅನ್ನುವಂಥ ಮಾತನ್ನ ನಾವ್ಯಾರೂ ಕೂಡ ಮರಿಬಾರದು ಅನ್ನುವಂಥ ವಿಷಯವನ್ನ ತಮ್ಮೆಲ್ಲರಿಗೂ ಕೂಡ ಅರಹುತ್ತಾ.